Hi friends, welcome to my channel. ದೃಷ್ಟಿ ಬೊಟ್ಟು ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ದೃಷ್ಟಿ ಹೊರಗಡೆ ಬರಬಾರ್ದು, ಅವಳು ರೂಮಲ್ಲೇ ಲಾಕ್ ಆಗಿರಬೇಕು ಅಂತ ಹೇಳಿ ಲಾಕ್ ಮಾಡ್ಕೊಂಡು ಬರ್ತಾರೆ. ಈ ಕಡೆ ಅಂಬಿಕಾ ಅವರು ದೃಷ್ಟಿನೇ ಸೊಸೆ ಅಂತ ಹೇಳಿ ಎಲ್ಲರಿಗೂ ತಿಳಿಸ್ಬೇಕು ಅಂತ ಹೇಳಿ ಎಲ್ಲ ಊಟಕ್ಕೆಲ್ಲ ಕರೆದಿರ್ತಾರೆ. ಎಲ್ಲರೂ ಅವಳಿಗೋಸ್ಕರ ಕಾಯ್ತಾ ಇರ್ತಾರೆ. ಹೋಗಮ್ಮ, ಎಲ್ಲಿ ನೋಡು ಅಂತ ಹೇಳಿದಾಗ ಸರು ಬಂದು ಇಲ್ಲ, ಅವಳೆಲ್ಲೂ ಕಾಣಿಸ್ತಾ ಇಲ್ಲ ಅಂದಾಗ ಈ ಕಡೆ ದತ್ತನಿಗೆ ಕೋಪ ಬರ್ತಾ ಇರುತ್ತೆ. ಈ ಕಡೆ ಶರಾವತಿ ತುಂಬ ಖುಷಿಯಾಗಿರ್ತಾಳೆ. ಅಂತೂ ಇಂತೂ ದೃಷ್ಟಿ ಇಲ್ಲಿಗೆ ಬರಲ್ಲ, ಇವಳು ಈ ರೀತಿ ಮಾಡೋದ್ರಿಂದ ದತ್ತನ ಕಣ್ಣಿಗೆ ಇನ್ನೂ ಕೆಟ್ಟೋಳಾಗ್ತಾಳೆ, ಅಂತೂ ಇಂತೂ ನಾವು ಅಂದ್ಕೊಂಡಿದ್ದಾಗತ್ತೆ ಅಂತ ಹೇಳಿ ತುಂಬ ಖುಷಿಯಾಗಿ ಇರ್ತಾಳೆ. ಆದರೆ ಅಷ್ಟೊತ್ತಿಗೆ ದೃಷ್ಟಿ ಹೊರ್ಗಡೆ ಬರ್ತಾಳೆ. ಹೊರ್ಗಡೆ ಬಂದು ವೇದಿಕೆ ಮೇಲೆ ಬಂದಾಗ ಎಲ್ಲರಿಗೂ ಆಶ್ಚರ್ಯ ಆಗತ್ತೆ. ಹಾಗೆ ಮುಂದಿನ ಸಂಚಿಕೆಗಳಲ್ಲಿ ದೃಷ್ಟಿನ ಯಾರು ಕಾಪಾಡ್ತಾರೆ, ಹಾಗೆ ದೃಷ್ಟಿ ಅವಳ ಮುಖದ ಮೇಲಿರೋ ಮಸಿಯೆಲ್ಲ ತೆಗೆದು ಬರ್ತಾಳ, ಇಲ್ಲ ಹಾಗೆ ಹಳೆ ದೃಷ್ಟಿ ಹಾಗೆ ಬರ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ಏನೇನು ಟ್ವಿಸ್ಟ್ ಸಿಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.